ಯಾಕವ್ವ ಮಕ್ಕ ಸಪ್ಪಾಗಿ ಮಾಡಿದಿ? ಏನು ಅಂಜಕ್ಕೆ ಹೋಗ್ಬೇಡ, ಹೆರಿಗೆ ಚಲೋ ತಮ್ಗೇನಾಗೈತಿ, ನಿನಗೇನು ಯಾವುದೇ ರೀತಿಯಾದಂಥ ತೊಂದರೆ ಆಗಂಗಿಲ್ಲ, ಏನೂ ಆಗೋದಿಲ್ಲ, ಏನು ಆರಾಮದಿ. ನಿನ್ನ ಕೂಸು ಆರಾಮೈತವ? ಯಾವ ಕೂಸು? ಹೆಣ್ಣ ಗಂಡ? ಹೆಣ್ಣು ಕೂಸಾಗೈತವ, ಲಕ್ಷ್ಮೀನ ಹುಟ್ಟಿ ಬಂದಾಳ ಮತ್ತ. ಅಯ್ಯೋ ಶಿವನೇ, ನನ್ನ ಗಂಡಗೆ ಬೇರೆ ವಯಸ್ಸಾಗಿತ್ತ, ಇದೊಂದು ಗಂಡ ಆದ್ರೆ ನಾಳೆ ನಮ್ಮ ಆಸ್ತಿಗೆ ವಾರಸ್ದಾರ ಆಕ್ಕತೇನೆ. ಆ ದೇವರು ಮತ್ತು ಹೆಣ್ಣು ಕೊಟ್ಟು ನನಗೆ. ನಾನು ಏನು ಪಾಪ ಮಾಡಿದ್ದೆ ಅಂತ ನನಗೆ ಈ ರೀತಿ ಕಾಡಕತ್ತಾನ ದೇವ್ರ. ಅಲ್ಲ, ಒಂದು ಮಗಳು ಈ ರೀತಿ ಮಾಡಿರ ಇದೇ ಗಂಡ ಆಕತ್ತಂತ ಭಾಳ ಭರವಸೆ ಮೇಲೆ ಕುಂತಿದ್ದೆ, ನೋಡಿದ್ರೆ ಹೆಣ್ಣಾಗ್ಬಿಡ್ತಲ್ಲ. ಏನು ಮಾಡಲಿ? ನನ್ನ ಗಂಡಗದು ವಿಷಯ ಗೊತ್ತಾತನ? ಇಲ್ಲ, ಅವರು ಬರಾಕತ್ತಾರ, ಅದಕ್ಕೆ ಈಕಿ ನಿಮ್ಗೆ ಬಿಸಿನೀರು ಕಸಕತ್ತಾವ ಜ್ಯೋತಿ. ಅದಕ್ಕೆ ನಾನು ಕೂಸನ ಒಂದಿಟ ಅಂಗಿ ಪಂಗಿದ್ದು ನನ್ನ ಮಗಳು ನನ್ನ ಮಗಳ ಸಣ್ಣಕ್ಕಿದ್ದಾಗ ಅಂಗಿ ಅದು ಹಾಕ್ತಿದ್ನೇವ, ಬಿಳಿ ಅಂಗಿ ಅದು, ಅದನ್ನ ಹಾಕೇನಿ. ನನ್ನ ಮಗಳ ಕಾಚಿಲ್ ಹಾಕೇನಿ. ಹುಟ್ಕೊಡ್ದನ ಎಲ್ಲ ಹಾಕತ್ತಾರೆ ಬಾ, ಈಗ ಬೆಚ್ಚಗೆ ಇರ್ತಾವೆ ಕೂಸ್ಕೊಳಂತಿ. ಆದ್ರೂ ನಿನ್ನ ಮಗಳುವ ಜವಳು ಮನ್ಗಂಡದವ, ಜವಳಿದು ಕೂಸ್ಗಳು ಸಾಲ ಭಾಳ ಹೊತ್ಕೊಂಬರ್ತಾವೆ, ಏನು ಕಣ್ಣಾಗ ಬರಾಕತ್ತಾವ ಕೂದಲು. ಅಯ್ಯೋ ಶಿವನೇ, ಇನ್ನು ಈ ಕೂಸಿಂದ ನಂಗೆ ಏನು ಕಾದತು, ನಂಗೆ ಹೆಣ್ಣು ಹುಟ್ಟೈತಂತ ಬೇಜಾರಿಲ್ಲ. ಆದ್ರೆ ನನ್ನ ಗಂಡಗೆ ವಯಸ್ಸಾಗಿತ್ತಲ್ಲ, ಒಂದು ಗಂಡ ದಿಕ್ಕು ಬೇಕಾಗಿತ್ತು ಮನೆಗೆ. ಹ್ಞೂ ಆದ್ರೆ ಹಿಂಗಾತಲ್ಲ ನಾವೇ ಬರ, ಏನು ಮಾಡಲಿ ನಾ? ಹ್ಞೂ ಅವ್ವ ಚಿಂತೆ ಮಾಡಬೇಡ್ಬೇ, ತಂಗಿ ಪಾಪು ಹುಟ್ಟೈತಿ, ನಾನು ತಂಗಿ ಚಂದಮ್ಗೆನೆ ನೋಡ್ಕೋತೇವೆ ನಿಮ್ಮನ್ನ. ನಮಸ್ಕಾರ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ವೀಡಿಯೋನ ಮೂರು ದಿನ ಆಯಿತು ಹಾಕೋಕ್ಕಾಗಿಲ್ಲ. ಯಾಕಂತಂದ್ರೆ ಮಳೆ ಅಂತೂ ಸಿಕ್ಕಾಪಟ್ಟೆ ಕಟ್ಟಿ ಆತೈತಿ, ನಿಮ್ಗೆ ಗೊತ್ತಿರ್ಬೇಕ, ಬಿಟ್ಟು ಬಿಡ್ದಂಗೆ. ಹಾಗಾಗಿ ಫುಲ್ ಕೋಲ್ಡಾಗಿ ಗಂಟ್ಲು ಹಿಡ್ಕೊಂಬಿಟ್ಟೈತಿ. ಅದು ಒಂದು ಆಗೈತೆ ಅಂತಂದ್ರೆ ತಕ್ಷಣ ಮತ್ತೆ ಏನು ನಮ್ಮ ಮನೆ ಓಪ್ನಿಂಗು ಹತ್ತತ್ರ ಬಂತು, ಡೇಟ್ ಅಂತೂ ಫಿಕ್ಸ್ ಮಾಡಿದ್ದೀವಿ ನೋಡಿರಿ. ಯಾರ್ಯಾರೆಲ್ಲ ಬರ್ತೀನ ನಮ್ಮ ಮನೆ ಓಪ್ನಿಂಗಿಗೆ ಕನ್ಫರ್ಮ್ ಆಗಿ ಯಾರ್ಯಾರು ಬರ್ತೀನಿ ಅಂತೀರಲ್ಲ, ಕಮೆಂಟ್ ಬಾಕ್ಸ್ ಒಳಗೆ ರಿಪ್ಲೈ ಕೊಡಿ. ನಾನು ನೀವು ಯಾರ್ಯಾರು ಬರ್ತೀನಿ ಅಂತೀರಲ್ಲ, ನಂಗೆ ಕಾಲ್ ಮಾಡಿರಿ. ನಂಬರ್ ಅಂತೂ ಐತೆ ನನ್ನ ವಿಡಿಯೋದಲ್ಲಿ, ನಿಮಗೆ ಸೀರೆ ಬಿಸ್ನೆಸ್ ಒಳಗೆ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಕಾಲ್ ಮಾಡಿ ನೀವು ಎಲ್ಲರೂ ವಿಸಿಟ್ ಕೊಡ್ಬೋದು. ಮೂವತ್ತೊಂದನೇ ತಾರೀಕು ನಮ್ಮ ಮನೆ ಓಪ್ನಿಂಗು ಫಿಕ್ಸ್ ಆಗೈತಿ ಡೇಟು. ಸೊ ವಾಸ್ತು ಶಾಂತಿ ಮೂವತ್ತೊಂದನೇ ತಾರೀಕಿದೆ, ಇದೇ ತಿಂಗಳು ಶುಕ್ರವಾರ ಮೂವತ್ತೊಂದನೇ ತಾರೀಕಿದೆ. ಸೊ ಯಾರ್ಯಾರೆಲ್ಲ ಬರ್ತೀನಿ ಅಂತಾರಲ್ಲ, ನನ್ನ ನಂಬರ್ಗೆ ಕಾಲ್ ಮಾಡಿ. ಮತ್ತು ಓಪ್ನಿಂಗಕ್ಕೆ ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ಸ್ಗೆ ನನ್ನ ವ್ಯೂವರ್ಸ್ಗೂ ಎಲ್ಲರೂ ಬನ್ನಿ ಅಂತ ನಾನು ಕರಿತಾ ಇದ್ದೀನಿ. ನೋಡೋಣ, ವೀಡಿಯೋ ಮಾಡೋಕ್ಕಾದ್ರೆ ಸಾಧ್ಯ ಮಾಡ್ತೀವಿ. ನಾಳೆಯಿಂದ ಸ್ಟಾರ್ಟು ಕರ್ಚಿಕಾಯಿ ಮಾಡಬೇಕು. ಆಮೇಲೆ ಈ ಥರ ಸ್ವೀಟ್ಗಳು ಎಲ್ಲ ಭಾಳ ಹೇಳ್ತಾರೆ, ಅದೆಲ್ಲ ಸ್ವೀಟ್ಸ್ ಎಲ್ಲ ಮಾಡ್ಕೋಬೇಕು ಮನೇಲಿ ನಾವು. ಅದೆಲ್ಲ ಮಾಡೋದ್ರಲ್ಲಿ ಬ್ಯುಸಿಯಾಗಿಬಿಡ್ತೀವಿ. ಇವತ್ತೇ ಏನೋ ಒಂದು ಗ್ಯಾಪ್ ಇತ್ತು, ಇವತ್ತು ನೀನು ಹೋಗಿದ್ದೆನಾ? ಇವತ್ತು ಹೋಗಿರಲಿಲ್ಲ. ಒಂದು ಗ್ಯಾಪಲ್ಲಿ ಒಂದು ವೀಡಿಯೋ ಮಾಡಿ ಹಾಕ್ಬಿಡೋಣ, ನನ್ನ ವೀಕ್ಷಕರು ಕಾಯ್ತಿರ್ತಾರಂತ ವೀಡಿಯೋ ಮಾಡಿದ್ದೀನಿ. ಸೊ ಇನ್ವಿಟೇಷನ್ ಕಾರ್ಡು ಪ್ರಿಂಟ್ ಆಗಿದೆ. ಅದು ಸ್ವಲ್ಪ ಅಲ್ಲೇ ಅವರು ಆ ಕಡೆ ಈ ಕಡೆ ಕೊಡುವಾಗ ಅಲ್ಲೇ ಕಾರಲ್ಲಿ ಇಟ್ಟಿದ್ರು, ಅಲ್ಲೇ ಪೂಜೆ ಮಾಡಿಸಿ ಇಟ್ಟಿದ್ರು. ಹಾಗಾಗಿ ಇವಾಗ ಮನೆಗೆ ತೊಗೊಂಡು ಬರ್ತಾಯಿದ್ದಾರೆ ಇವತ್ತು ಬೆಳಗಾಮಿಂದ.
ಇನ್ವಿಟೇಷನ್ ಕಾರ್ಡ್ ತಂದ ತಕ್ಷಣ ನಿಮಗೆ ನಾನು ಅದ್ರ ಪೋಸ್ಟ್ ಹಾಕಿರ್ತೀನಿ. ಸೊ ಪ್ಲೀಸ್ ಬರೋರೆಲ್ಲ ಬನ್ನಿ ಅಂತ ಹೇಳ್ತೀನಿ. Thank you. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹ್ಞೂ ಮಾಡಿದ್ದೆಲ್ಲವ, ಚಂದ ಮಾಡಿದ್ದೆಲ್ಲ, ಮರ್ಯಾದೆ ಕೊಟ್ಟು ನಿಮ್ಮ ಅಪ್ಪಾಗ ನನಗೆ ಭಾಳ ಮರ್ಯಾದೆ ಕೊಟ್ಟು, ಯಾರೋ ಒಬ್ಬ ಸಿಕ್ಕಂತೆ ಹಡ ತಂದೆ ತಾಯಿನ ಬಿಟ್ಟು, ಯಾರೋ ಸಿಕ್ಕಂತೆ ಕೆಸ ತಂದೆ ತಾಯಿಗೆ ಕಾಲು ಕಸ ಮಾಡಿ ಹೋದೆಲ್ಲ. ಈಗ ಅವನ ಕೈ ಕೊಟ್ಟಂತೇಳಿ ತಂದೆ ತಾಯಿ ನೆನಪಾದ್ರೆ, ಅವ ಕೈ ಕೊಡದ್ರೆ ನಿಂಗೆ ತಂದೆ ತಾಯಿ ನೆನಪಾಕಿರ್ಕಿಲ್ಲ. ಹರಿ ಅಕ್ಕನ ಚಾಲಿ ಮನೆ ಮಂದಿಗೆಲ್ಲ ಅಂತ. ಅದಕ್ಕೆ ನನ್ನ ಗಂಡ ಹುಟ್ಲೆಪ್ಪ ದೇವ್ರೇ ಅಂತ ಹರಕೆ ಹೊತ್ತಿದ್ನಿ. ಮತ್ತು ಆ ದೇವ್ರ ಹೆಣ್ಣ ಕೊಟ್ಟ. ಏನು ಮಾಡಲಿ, ನನ್ನ ಹಣೆ ಬರ ಏಳು ಹನ್ನೊಂದು ಆಗೈತೆ ನನ್ನ ಬಾಳೆ.
ಮಾನಸ, ಮಾನಸ,
ಅಯ್ಯೋ ಶಿವನೇ, ಅಪ್ಪ ಬಂದ ಅನ್ಸುತ್ತೆ. ನಾನು ಎಲ್ಲ ಹೋಗ್ಕೊಲಿ, ಇಲ್ಲಿ ಎಲ್ಲ ಅಡ್ಕೊಳ್ಳಿ ನಾನು.
ಮಾನಸ, ಏ ಈಕೆ ಯಾರ? ಅಲ್ಲ, ಯಾರು ಬಸಮ್ಮ ಈಕೆ? ಏ ನಿಂದ್ರಿಲ್ಲಿ, ಯಾಕೆ ಓಡಕತ್ತಿ? ನಿಂದ್ರು.
ಅದು ನನ್ನ ಮಗಳ್ರಿ, ಅದು ಮಾನಸವಾರ್ದು ಡೆಲಿವರಿ ಆಗತ್ತಿತ್ತಲ್ಲ, ಅದಕ್ಕೆ ಬಿಸಿನೀರದು ಕಾಸು ಕೊಡಕ್ಕೆ ಬಂದೇಳ್ರಿ. ಯವ್ವ ನೀ ಹೋಗ್ಬೇ ಮನೆಗೆ.
ಅಯ್ಯ ನಿಂದ್ರ ತಂಗಿ, ನಾನು ನೋಡೇ ಇಲ್ಲ ನಿನ್ನ, ನೋಡ್ಬೇಕಿತ್ತು ನೀ ಹೆಂಗದಿ ಏನಂತ ನೋಡೇ ಇಲ್ಲ. ಹೌದು ಬಸಮ್ಮವ್ರ, ಏನಾತು ಕೂಸು? ಹೆಣ್ಣು ಗಂಡು?
ಅಪ್ಪರ ಹೆಣ್ಣು ಕುಸ್ರಿ.
ಏನ ಹೆಣ್ಣಾತ? ಮತ್ತೆ ಹೆಣ್ಣಾತ? ಒಂದೇ ಹೆಣ್ಣಿಂದ ಕಷ್ಟಪಟ್ಟದ ಸಾಕಾಗೈತಿ. ನಾ ಹೆಣ್ಣು ಮಕ್ಳು ಅಂದ್ರೆ ಬೇಡ ಅಂತಿರ್ಕಿಲ್ಲ, ಆದ್ರೆ ಮತ್ತೆ ಹೆಣ್ಣಂದ್ರೆ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ನನ್ನ ಆಸ್ತಿಗೆ ವಂಶಧಾರಕ ಬೇಕಾಗಿತ್ತ. ನನ್ನ ಆಸ್ತಿಗೆ ಸಾಕಷ್ಟು ಐತಿ, ಈ ವಂಶಧಾರಕ್ಕೆಲ್ಲ ಒಬ್ಬಾಕಿ ಮೋಸ ಮಾಡಿದ್ಲು. ಇನ್ನಿದು ಇದು
ಅಪ್ಪರ ಏನಾತು ನಿಮ್ಗೆ? ಯಾಕಂಗೆ ಮಾಡತ್ತೀರಿ? ಹೆಣ್ಣು ಮಗು ಅದಕ್ಕೇನಾಕತಿ, ಮನೆ ಮಹಾಲಕ್ಷ್ಮಿ ಇದ್ದಂಗೆ.
ಇಲ್ಲ ಇಲ್ಲ, ನಂಗೆ ಅರ್ಗಿಸ್ಕೊಳಕ್ಕಾಗತ್ತಿಲ್ಲ. ನಾನು ಗಂಡ ಹಾಕೋದಂತ ಭಾಳ ಆಸೆ ಇಟ್ಟಿದ್ನಿ. ಮಾನಸ ಮತ್ತೊಂದು ಹೆಣ್ಣು ಹಡ್ದ್ಬಿಟ್ಲಲ್ಲ, ಈಕಿಗೇನು ಹೆಣ್ಣಿನ ಸುಳಿನ ಅದಾವನ? ಗಂಡ ಗೊತ್ತಿಲ್ಲ.
ಅಪ್ಪರೇ ರೀ, ಯಾಕ್ರಿ ಮಗು ಮತ್ತೆ ನೋಡ್ದೆ ಹೊಂಟಿರಿ? ಏನು ತರಸಾಗತ್ತ ನಿಮಗೆ? ಉಸಿರು ತಗೊಂಡು ಉಸಿರು ಗುಡ್ದು ಮಾಡತ್ತೀರ? ಅಯ್ಯೋ ಅಪ್ಪಗೆ ಏನಾದರೂ ಆಯ್ತಾ? ನಾ ಮಾಡಿದ್ದಕ್ಕೆ ಹೆಣ್ಮಕ್ಳ ಬೇಡ ಅಂತ ಅನ್ಕೊಂಬಿಟ್ಟಾನಪ್ಪ. ಎಲ್ಲ ಹೆಣ್ಮಕ್ಳು ಒಂದೇ ಅನ್ಕೊಂಬಿಟ್ಟಾನ. ಏನು ಮಾಡ್ಲಿಗ? ಅಲ್ಲ ಅಪ್ಪಗೆ ಏನಾರ ಆಯ್ತಾ? ಹೊಳ್ಳಿ ತಿರುಗಿ ನೋಡಕ್ಕೂ ಆಗತ್ತಿಲ್ಲ. ಅಯ್ಯೋ ಅಪ್ಪರೇ, ಯವ್ವ ಈ ಕೂಸನ್ ತಗೋವ. ಅಪ್ಪ ಅಪ್ಪ ಏನಾಯ್ತಪ್ಪ? ಅಪ್ಪ ನಿಂಗೆ ಏನಾಯ್ತಪ್ಪ? ಏನಾಯ್ತು ಅವ್ರಿಗೆ? ಏನಾಯ್ತು ಅಪ್ಪ? ಅಪ್ಪ ಕಣ್ಬಿಡಪ್ಪ. ಅಪ್ಪ
ಮತ್ ನೀ ಬಂದ್ಯಾ? ನೀ ಇಲ್ಲಿ ಹೆಂಗೆ ಬಂದೆ?
ಅಪ್ಪ ಏನಾಯ್ತಪ್ಪ? ಅಯ್ಯೋ ಅಪ್ಪ, ಅಯ್ಯೋ ಹಾಳದಕ್ಕಿನ ಅವ್ರ ಗುಂದಿ ಹಾಕೋದೆ ಎದೆ ಹೊಡ್ಕೊಂಡು ನನ್ನ ಗಂಡಿಗೆ ಏನ್ರ ಆತನ ದವಾಖಾನೆ ಕರ್ಕೊಂಡು ಹೋಗ್ರಿ. ಎಲ್ಲಿಂದ ಬಂದೆ ಶನಿ ಬಂದಂಗ ನೀ ಶನಿ ಕಾಲುಡಕ ನನಗೆ ಹೆಣ್ಣು ಹುಡ್ತ, ನನ್ನ ಗಂಡಿಗೆ ಹಿಂಗಾತ. ಅಯ್ಯೋ ದೇವ್ರೇ, ಬಸವ ಬಸಪ್ಪ ನರ್ನ್ ಕರಿ. ನಮ್ಮವ್ವ ಎಲ್ಲಿ ಹೋದ್ಲು? ಏನಾತು ಮಾನ್ಸವ, ಏನಾತು? ಯವ್ವ ಇವ್ರಕ ನೋಡ್ಬೇ, ನಮ್ಮನ್ನ ಬಿಟ್ಟು ಹೋದ್ರು ಏನು ಮಾಡಿರು ಯವ್ವ. ಉಸಿರಾಡಬಾರ್ಬೇ, ನನಗರ ಹೇಳಕ್ ಬರ್ವಾತು. ಈಗರ ಡೆಲಿವರಿ ಆಗಿ ಅಯ್ಯೋ ಮುಂದಕ್ಕೂ ಹೋಗಕ್ಕಾಗೋತು ನನ್ನ ತರಸ್ ನನಗಾಗತೈತಿ ಮನ್ಯಾಗ ಆಗಿದ್ದಕ್ಕೆ. ಈಗ ನೋಡ್ರ ಅವ್ರಿಗೂ ಉಸಿರಾಡಕ್ಕೆ ಆಗೋತ್ ಬೇ ಯವ್ವ. ನೀ ಎಲ್ಲಿ ಹೋಗಿದ್ವಿ? ಇಲ್ವ, ಅದು ನಾನು ಹೊಲ್ದಾಗ ಅಲ್ಲಿ ಚಿಕ್ಕ ಕಾಯಿ ಆಗಿದ್ವ, ಅದಕ್ಕೆ ಹರ್ಕೊಂಡು ಬಂದ್ರಾತು ಹಣ್ಣು ಹಾಕಿರತ್ತಂತೇಳಿ ನಾ ಹರ್ಕೊಳತೀನಿ. ಇಷ್ಟು ಲಘು ಹಿಂಗೆ ಆಕತ್ತಂತ ಏನು ಗೊತ್ತಾ? ನಾನು ಆಗ ಹೇಳಿದ್ನಿ ಅವ್ರ ಜೊತೆ, ಇಳಿದು ಇವ್ರು ಮುಂದೆ ಹೋಗಿ ಬರ್ತಾನಂತೆ ಹೋದ್ರ ಇವ್ರಿಗೆ ಸುದ್ದಿ ಎತ್ತೈತದ. ಮತ್ತೆ ಓಡಿ ಬಸಪ್ಪನ ಬಂದು ಹೇಳೋಣ, ನಾವು ಓಡಿ ಬನ್ನಿವ. ಅಲ್ಲಿಂದ ಓಡಿ ಬರೋಕೆ ನಿನ್ನ ಡೆಲಿವರಿ ಏನಾತವ್ವ? ಈಕೆ ಈಕೆ ಯಾವಾಗ ಬಂದಿಲ್ಲಿ? ಯವ್ವ ಆಕೆ ಬಂದು ರೆಡಿ ಮಾಡಿರೋದು ಬೇ. ಆಕೆ ಮನೆಗೆ ಬಂದ್ಲು ಬಂದ್ಲ ನಾನು ಹೊಟ್ಟೆ ಸತ್ತಂತಿ ಮನೆ ಒಳಗೆ ಕಾಲು ಇಟ್ಲ ಇಟ್ಲ. ನನಗೆ ಹೆಣ್ಣು ಕೂಸು ಹುಡ್ತ, ನನ್ನ ಗಂಡಿಗೇನೋ ಆತು ಬೇ ಯವ್ವ. ನನ್ನ ಗಂಡನ ಯಾರ ಕರ್ಕೊಂಡು ಹೋಗ್ರಿ ಬೇ ದವಾಖಾನಿಗೆ. ಅಪ್ಪ. ನಿಜ ಜೀವನದಲ್ಲೇ ಅವರ ಮಾನಸಿಯವರ ಗಂಡ ಆಗಿರೋಂಥವ್ರು ಅವರು ತೀರಿ ಹೋಗ್ಬಿಡ್ತಾರೆ. ಒಂದು ಮಗು ಹುಟ್ಟಿದ ತಕ್ಷಣ ಹೆಣ್ಣು, ಈಗ ಫಸ್ಟ್ ಮಗಳು ಹಿಂಗೆ ಮಾಡಿಬಿಟ್ಲು, ಮಾನ ಮರ್ಯಾದೆ ತೆಗೆದ್ಲು, ಇನ್ನು ಎರಡನೇದು ಹೆಣ್ಣು ಹುಟ್ಟುಬಿಡ್ತಲ್ಲ, ನನ್ನ ಆಸ್ತಿಗೆ ವಾರಸ್ದಾರ ಅನ್ನೋದೇ ಇಲ್ವಲ್ಲ, ಕಷ್ಟಪಟ್ಟು ದುಡ್ದು ನನ್ನ ಆಸ್ತಿಗೆ ವಾರಸ್ದಾರ ಇಲ್ದಂಗೆ ಆಯ್ತಲ್ಲ ಅನ್ನೋ ಎದೆಗೆ ಮನಸ್ಸಿಗೆ ತೊಗೊಂಡು ಎದೆ ನೋವು ಬಂದು ಅವರ ನಿತ್ಯ ಜಾಗದಾಗ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಇದು ನಿಜ ನಿಜ ಜೀವನದಲ್ಲೇ ನಡೆದಂಥ ಘಟನೆ. ಇದನ್ನು ಈ ಥರ ಮಾಡಬಾರ್ದಿತ್ತು ಅಂತ ನೀವು ಅನ್ನಕ್ಕೆ ಹೋಗಬೇಡಿ. ನೀವು ಹೆಂಗೆ ನಾನು ಅಂದ್ಕೊಂಡೆ ಇಲ್ಲ ಅವನು ಸತ್ತ ಮೇಲೆ ಯಾವುದು ಸುಂದ್ರಿ ಗಂಡ ಸತ್ತ ಮೇಲೆ ದೆವ್ವನ್ನ ಮಾಡ್ಬೇಕು ಅಂದ್ಕೊಂಡೆ, ನೀವೆಲ್ಲ ಬೇಡ ಇದ್ದಂಗೆ ಕತಿ ಮಾಡಂತ ಕೆಲವು ಜನ ಅಂದ್ರಿ. ಹಾಗಾಗಿ ನಾನು ದೆವ್ವದ್ದು ಮಾಡೋಕ್ಕೆ ಹೋಗಿಲ್ಲ. ಆದ್ರೆ ಪುಟ್ಟಕ್ಕನ ಜೀವನದಲ್ಲಿ ಅವಳ ಗಂಡ ಏನು ತೀರೋಗಿರ್ತಾನೆ ಅದು ನಿಜ ಜೀವನದಲ್ಲಿ ನಡೆದಂಥ ಘಟನೆನೇ. ಅದು ಬೇರೆ ಏನು ಈ ವ್ಯತ್ಯಾಸ ಇರೋದಿಲ್ಲ. ನಾನೇನು ಇದು ಆ್ಯಡ್ ಮಾಡಿರಲ್ಲ, ಇದು ಇದೇ ಥರ ನಡೆದಿರುತ್ತೆ. ನಾನು ಅದೇ ಥರ ತೋರಿಸ್ಕೊಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ದಯವಿಟ್ಟು ನೀವು ಯಾರಾದರೂ ನೋಡಿಲ್ಲ ಅಂದರೆ ಹಿಂದಿನ ವೀಡಿಯೋ ನೋಡ್ಕೊತ ಬರೀ, ಗೊತ್ತಾಕೈತಿ. ಇವತ್ತು ಹೊಸ್ದಾಗಿ ನೋಡತ್ತಿದ್ರೆ ನಿಮ್ಗೆ ನನ್ನ ವೀಡಿಯೋ ಬಗ್ಗೆ ಗೊತ್ತಾಗಲ್ಲ ಅಂತ ಹೇಳ್ತೀನಿ. ಬರ್ರಿ ಮುಂದೆ ಏನಾಕೈತಿ ನೋಡ್ರಿಪ್ಪ. ಅಯ್ಯೋ ದೇವ್ರಿ, ಈ ಕೂಸಿನ ಕಾಲ್ಗುಣ ಏನೋ ಯವ್ವ. ಅಲ್ಲ, ಕೂಸು ಹುಟ್ಟದಕ್ಕೆ ಈ ಥರ ನಡೀತಲ್ಲ ಮನ್ಯಾಗ, ಗ ಎಲ್ಲ ಸತ್ತ ಹೋದ್ರಲ್ಲ ಪಾಪ ಇವರು. ಹಿಂಗೇನಾತಿವ ಇದು? ನಾನು ಯಾವತ್ತೂ ಅನ್ಕೊಂಡಿರ್ಕಿಲ್ಲ. ಈ ಕೂಸು ಜವಳ ಹೊತ್ಕೊಂಡು ಹುಟ್ಟಿದ್ದಕ್ಕೆ ನಾ ಮನೆ ಸಾಲ ಹಾಕತ್ ಅನ್ಕೊಂಡಿದ್ನಿ. ಅಲ್ಲ, ತಂದಿನೇ ಕಿತ್ಕೊಂಡ್ಬಿಡ್ತಲ್ಲ ಇದು. ಹ್ಞೂ, ಎಂಥ ಕೂಸಿದ್ದಿತ್ತಿದು ನೋಡುವ ತಂಗಿ. ಆ ಕೂಸಿನ ಕಾಲ್ಗುಣ ಸರಿ ಇಲ್ಲ ಅನಿಸ್ತೈತಿ. ಯಾವ್ದಾರ ಗುಡಿ ಗುಂಡಾದ್ರಾಗ ಬಿಟ್ಟು ಬರೋದು ಚಲೋನಿ. ಏನು ಮಾತಾಡಕತ್ತೀರ ಅಮ್ಮ ನೀವು? ಒಂದು ಹುಟ್ಟಿದ ಕೂಸನ ಹಸುಗೂಸನ್ನ ಹೋಗಿ ಗುಡಿ ಗುಂಡಾದ್ರಾಗ ಬಿಟ್ಟು ಬರಂತಾರಲ್ಲ, ನೀವು ಮನುಷ್ಯನ? ನಿಮ್ಮನ್ನು ಹಿಂಗೆ ಹುಟ್ಟಿದಾಗ ನಿಮ್ಮ ತಾಯಿ ಹಿಂಗೆ ಬಿಟ್ಟು ಬಂದಿದ್ದಂದ್ರೆ ಬೆಳೆದು ಇಷ್ಟು ದೊಡ್ಡವ್ರು ಹಾಕಿರೇನ? ಅದೇನೋ ಅಚಾತುರ. ನಮ್ಮಪ್ಪ ಹೆಣ್ಣಾತಲ್ಲ ಅನ್ನೋದನ್ನ ಮನಸ್ಸಿನ ಮೇಲೆ ತೊಗೊಂಡು, ಆಸ್ತಿಗೆ ವಾರಸ್ತಾರ ಇಲ್ಲ ಅನ್ನೋದನ್ನ ಮನಸ್ಸಿನ ಮೇಲೆ ತೊಗೊಂಡು ಅವ್ರಿಗೆ ಮೊದಲೇ ಎರಡು ಸಲ ಎದೆ ನೋವು ಬಂದಿತ್ತು. ಈಗ ಅದು ಅವ್ರಿಗೆ ಇದಾಗಿ ನಮ್ಮನ್ನೇ ಬಿಟ್ಟು ಹೋದ್ರು. ಆದ್ರೆ ಈ ರೀತಿ ನೀವು ಮಾತಾಡೋದು ಸರಿಯಲ್ಲ. ನಮ್ಮ ತಂಗಿಗೆ ಕಾಲ್ಗುಣಕ್ಕೆ ಕಳಂಕ ಆಡಬೇಡಿ. ಇದೇ ಎಲ್ಲರ ಮನಸ್ಸಲ್ಲೂ ಪರಿಣಾಮ ಬೀರುತ್ತೆ. ನೀವು ಒಳ್ಳೆಯವರು, ಸ್ವಲ್ಪ ಸುಮ್ಮನೆ ಇದ್ಬಿಡಿ.
ಹೌದು, ನನ್ನ ಮಗಳ ಮನಸ್ಸಲ್ಲಿ ನೀವು ಈ ಥರ ಕೆಟ್ಟ ಪರಿಣಾಮ ಬೀರಬೇಡಿ. ನನ್ನ ಮಗಳು ಆ ಕೂಸನ್ನು ಸೇರೋದೇ ಇಲ್ಲ ಮುಂದೆ. ಅಲ್ಲ, ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ಹಿರಿಯರಾಗಿ, ನೀವೇ ತಿಳಿದು ಮಾತಾಡಲಿಲ್ಲ ಅಂದರೆ ಹೆಂಗೆ? ಅಯ್ಯೋ, ನನ್ನ ಮಗಳ ಜೀವನ ಏನಾಗೋಯ್ತು? ಅತಂತ್ರ ಆಯ್ತಲ್ಲ, ಅತಂತ್ರ ಆಯ್ತಲ್ಲ ಪುಟ್ಟಕ್ಕ. ಯವ್ವ, ಸಣ್ಣ ವಯಸ್ಸಾಗ ನಾ ಮದುವೆ ಆಗಿ ಇಂಥ ವಯಸ್ಸಾದವ್ನ ಮದುವೆ ಆಗಿದ್ದೆ, ಹೆಂಗೋ ಇದೊಂದು ಗಂಡು ಮಗು ಆಗುತ್ತಲ್ಲ, ನನಗೆ ಆಸರೆ ಆಗುತ್ತಲ್ಲ ಅಂತ ಇದ್ದೇವೆ. ಆದರೆ ಈಗ ನೋಡ್ವೆ, ಹೆಣ್ಣು ಮಗು ಆಯಿತು. ಇವನ್ನ ನಾವು ಒಳ್ಳೆ ಮನ್ತನಕ್ಕೆ ಸೇರಿಸ್ಬೇಕಂದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಕಿತ್ತಾಕ್ಬಿಟ್ಟಿರ್ತಾರೆ ಬೇ. ನಾವೇನು ಮಾಡೋದು ಬೇ? ಈಗ ಒಂದ್ಸಲ ಮಾನ ಮರ್ಯಾದೆ ಹೋಗೈತಿಯವ್ವ, ನಾನು ಬದುಕೋದಿಲ್ಲ. ಯಾವ ಆಸ್ತಿ ಅಂತಸ್ತು ನನಗೆ ಏನು ಬೇಡ, ಏನಾರ ಮಾಡ್ಕೊಂಡು ಹೋಗ್ಲಿ. ನಾನು ಯಾವ್ದಾರ ಬಾವಿ ಕೆರೆ ನೋಡ್ಕೊಂಡ್ಬಿಡ್ತೇನೆ ಬೇ. ನನ್ನ ಬಾಳೆನ ಹಾಳಾಗ್ತೇವ. ಚೀ ಹುಚ್ಚಿ, ಏನು ಮಾತಾಡ್ತೀಯ ನನ್ನ ಮಗಳ? ನೀ ಈ ಥರ ಮಾತಾಡೋದು ಸರಿಯಲ್ಲ ನನ್ನ ಕೂಸು, ಸರಿಯಲ್ಲ.
ಏನಾಯ್ತು? ಎಲ್ಲರೂ ಅಳೋದು ಕಳೆದು ನಾನು ಇಲ್ಲೆಲ್ಲ ಡಿಲಿವರಿ ಆಗಿದ್ದು ಕ್ವಾನಿ ಬರಬಾರ್ದಂತ ದೂರನೇ ಇದ್ದೆ. ಏನಾಯ್ತು ಅಳೋದು ಕರೆದು ನೋಡಿ ನಾನು ಬಂದೆ. ಕೂಸಿಗೆ ಏನಾರ ಆತನ?
ರೀ, ಖುಷಿ ಏನಾಗಿಲ್ಲ, ಅಪ್ಪವ್ರ ಜೀವ ಪಕ್ಷಿನ ಹಾರೋತು.
ಹಾಂ, ಏನು ಹೇಳಕತ್ತಿ ನೀನು? ಅಯ್ಯೋ ಶಿವನೇ, ಅಪ್ಪರು ಸರಿ ಇಲ್ಲಿ. ಅಯ್ಯೋ, ನನಗೆ ಅನ್ನ ಕೊಟ್ಟ ದನಿಯವರು, ದನಿಗಳೇ ಅನ್ನ ಕೊಟ್ಟ ದನಿಗೆ ಈ ರೀತಿ ಆಯ್ತಾ ಹೊಲಕ್ಕೆ ಬಂದು. ದನಿ, ನನಗೆ ಅನ್ನ ಕೊಡ್ತಾನೆ ನೀವು ಇಲ್ಲಿ ನಿಮ್ಮ ಹೊಲದಲ್ಲಿ ಬಂದು ನಿಮ್ಮ ಪ್ರಾಣ ಬಿಟ್ರೆ ನೀವು ಬಂಗಾರ ಅಂತ ನಿಮ್ಮ ಕೂಸುಟ್ಟಿತ್ತಲ್ಲ ದನಿಗಳೇ, ಯಾಕೆ ಈ ರೀತಿ ಮಾಡಿದ್ರಿ ನೀವು? ಯಾಕೆ ಈ ರೀತಿ ನೀವು ಮನಸ್ಸಲ್ಲಿ ತಗೊಂಡು ನಿಮ್ಮ ಪ್ರಾಣನ ಬಿಟ್ರಿ ದನಿಗಳೇ? ನೀವಿಲ್ಲ ಅಂದರೆ ನಮ್ಗೆ ಅನ್ನ ಹಾಕೋರು ಯಾರು? ನೀವು ಇದ್ದೀರಾ ಅಂತ ನಾವು ಆಶ್ರಯದಿಂದ ಇದ್ವಿ, ನಿಮ್ಮ ಹೆಸರು ಹೇಳ್ಕೊಂಡು ಒಂದು ತುತ್ತು ಊಟ ಮಾಡತ್ತಿದ್ವಿ ದನಿಗಳೇ. ಇನ್ನು ನಾವು ಯಾರಿಗೆ ಹೇಳೋದು ದನಿಗಳೇ? ಏನು ಮಾಡಲಿ?
ರೀ, ಅಲ್ಲಿ ತಳಲ ಹುಡುಗಿ ದನಿಗಳ ಮಗಳೇ.
ಏನು ಹೇಳಕತ್ತೀರ ನೀವು? ದನಿಗಳ ಮಗಳ ನೀವು? ನಮ್ಮ ದನಿಯರ ಮಗಳ?
ಹೌದು, ನಾನು ಇವ್ರ ಮಗಳೇ. ನಾನು ಮೋಸ ಮಾಡಿ ಪ್ರೀತಿಸಿ ಮದುವೆ ಆಗೋಗಿದ್ದೆ. ನಮ್ಮ ಅಪ್ಪನಿಗೆ ಇಷ್ಟ ಇರಲಿಲ್ಲ. ನಮ್ಮ ಅಮ್ಮನ ಹೇಗೋ ಅಮ್ಮರು ಒಪ್ಪಿಸಿದ್ರು, ಅಮ್ಮ ಒಪ್ಪಿಸಿದ್ಲು. ಆದರೆ ಅಪ್ಪ ನೀನು ಒಪ್ಪಿಸ್ಬೇಕನ್ನೋಷ್ಟಿಲ್ಲ, ಅಪ್ಪ ನನ್ನನ್ನು ಬಿಟ್ಟೆ ಹೋಗ್ಬಿಟ್ಟ. ಏನು ಮಾಡಲಿ ಅಪ್ಪ, ಅಪ್ಪ. ಈಗ ಹತ್ರ ಏನೇ ಮಾಡೋದು, ಈಗ ಹತ್ರ ಏನೇ ಮಾಡೋದು? ನನ್ನ ಗಂಡನ ಕಿತ್ಕೊಂಡಲ್ಲೇ ಹಾಳಾದಾಕಿನ. ಅವ ಹಂಗೆ ಮಾತಾಡಬೇಡ, ನಾನೇನು ಬೇಕಂತ ಮಾಡಿಲ್ಲ, ನಿಮ್ಮಿಂದ ದೂರನೇ ಬಂದಿದ್ದೆ, ಆದರೆ ನಿಮ್ಮದೇ ಇದ್ವಲ್ಲ ಅಂತ ನಂಗೆ ಗೊತ್ತಿರಲಿಲ್ಲ ಅವ. ನಾನೇನು ಮಾಡಲಿ ಅವ್ವ, ನಾನು ಎಷ್ಟು ದೂರ ಹೋದ್ರು ಭೂಮಿ ಸುತ್ತ ಸುತ್ತಾನೇ ಇರುತ್ತೆ, ನಾವು ಎಲ್ಲೇ ಹೋದ್ರು ಅಲ್ಲೇ ಬಂದು ಬೀಳ್ತೀವಿ. ನಾನೇನು ಮಾಡಲಿ?
ನಾನು ಬೇಕು ಅಂತ ಮಾಡಲ್ಲವ್ವ, ನಿಮ್ಮ ಮುಂದೆ ಬರಬೇಕು ಅಂತ ಬಂದಿಲ್ಲ. ಅಪ್ಪನ ದನಿ ಕೇಳಿ ಓಡ ಹೋಗತ್ತಿದ್ದೆ ನಾನು. ಅಲ್ಲಿ ಆ ಕಡೆ ಎಲ್ಲೂ ನನಗೆ ಹೋಗಕ್ಕಿದ್ದಿಲ್ಲ. ಅಪ್ಪ ಅಷ್ಟೊತ್ತಿಗೆ ನೋಡೇ ಬಿಟ್ರು ನನ್ನ. ನಾನೇನು ಮಾಡಲಿ? ಆದ್ರೆ ಯವ್ವ, ಅಪ್ಪ ನಮ್ಮನ್ನು ಬಿಟ್ಟು ಹೋದ್ರಲ್ಲ, ನನ್ನ ಅಪ್ಪನ ತಪ್ಪಾಯ್ತು ಅಂತ ಕೇಳಲಿಲ್ಲ ಬೇ. ಅಪ್ಪ ನನ್ನ ಕೊನೆಗೂ ಕ್ಷಮಿಸ್ಲಿಲ್ಲ ಅಲ್ಲ. ಅಪ್ಪನ ಮನಸ್ಸಲ್ಲಿ ನಾನು ಕೆಟ್ಟವಳು ಅನ್ನೋ ದ್ವೇಷನ ಉಳಿಸ್ಬಿಡ್ತಲ್ಲ. ಮುಂದೆ ಅಪ್ಪ ನನ್ನನ್ನು ಮಗಳು ಅಂತ ಅವನ ಮನಸ್ಸಲ್ಲಿ ಒಪ್ಕೊಳ್ಳೇ ಇಲ್ಲ, ಹಂಗೆ ಹೋಗ್ಬಿಟ್ನಲ್ಲ. ನಾನು ಮಾಡಿರೋ ತಪ್ಪಿಗೆ ನನಗೆ ಸರಿಯಾದ ಶಿಕ್ಷೆ ದೇವ್ರು ಕೊಟ್ಬಿಟ್ಟ ವೇ, ದೇವ್ರು ಕೊಟ್ಬಿಟ್ಟ.